ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಾನು ಟಿ ಅಸ್ಗರ್ ಅಂತ ಹೇಳಿ ದಾವಣಗೆರೆಯಿಂದ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತಿದೆ, ಉತ್ತರ ಪ್ರದೇಶದ ಕಾನ್ಪುರ್ನಲ್ಲಿ ನಡೆದಂಥ ಒಂದು ಘಟನೆ, ಒಂದು I love Mohammed ಅಂತ ಒಂದು ಸೈನ್ ಬೋರ್ಡ್ ಹಾಕಲಾಗಿತ್ತು. ಆ ಸೈನ್ ಬೋರ್ಡನ್ನು ತೆಗೆಯಿಸುವ ಮೂಲಕ ಅಲ್ಲಿಯ ಪೊಲೀಸರು ನಮ್ಮ ಮೇಲೆ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ ಒಂದು ಹೋರಾಟವನ್ನು ನಡೆಯುತ್ತೆ. ಆ ಹೋರಾಟದ ಭಾಗವಾಗಿ ರಾಜ್ಯ ಮತ್ತು ರಾಷ್ಟ್ರ ವ್ಯಾಪ್ತಿಯಲ್ಲಿ I love Mohammed ಅಂತಕ್ಕಂಥ ಬ್ಯಾನರ್ಗಳನ್ನು ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಮುಸ್ಲಿಂ ಸಮುದಾಯದವರು. ಅದರ ಭಾಗವಾಗಿ ದಾವಣಗೆರೆಯ ಕಾರ್ಲ್ ರ್ಮಾರ್ಕ್ಸ್ ನಗರ್ ಅನ್ನುವ ಏರಿಯಾದಲ್ಲಿ ಕೂಡ ಒಂದು ಸಣ್ಣದ ಬ್ಯಾನರನ್ನು ಕಟ್ಟಲಾಗಿತ್ತು. ಅದಕ್ಕೆ ಒಂದು ಸಮುದಾಯ ವಿರೋಧವನ್ನು ವ್ಯಕ್ತಪಡಿಸಿತ್ತು. ಪರಸ್ಪರ ಅವರು ಒಬ್ರಿಗೊಬ್ಬರು ಸ್ವಲ್ಪ ಜಗಳ ಮಾಡ್ಕೊಂಡು ನಡೆದಂಥ ಘಟನೆ ಒಂದು ದೊಡ್ಡ ಏನೋ ಆಗಿಬಿಟ್ಟಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸಕ್ಕೆ ಹೊರಟಿದ್ರು. ಅದು ಆಗುವಂಥ ಅನಾಹುತಗಳನ್ನು ಅವತ್ತು ರಾತ್ರಿಯೇ ತಪ್ಪಿಸಿದ್ದಾರೆ. ಅನೇಕ ಸಮುದಾಯದ ಮುಖಂಡರು ಮತ್ತು ಬೇರೆ ಬೇರೆ ಎಲ್ಲರೂ ಸೇರ್ಕೊಂಡು ಆಗುವಂಥ ದೊಡ್ಡ ಅನಾಹುತವನ್ನು ತಪ್ಪಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವತ್ತು ರಾತ್ರಿಯೇ ಎರಡು ಮಹಾನಾಯಕರು ರಾತ್ರಿ ಬೈಟ್ಸ್ ಎಲ್ಲ ಕೊಟ್ಟಿರ್ತಕ್ಕಂಥದ್ದನ್ನು ನೋಡಿದ್ವಿ ನಾವು. ಈ ಹಸ್ಕೊಂಡ್ದವನು ಅನ್ನ ಹಾಕಿದರೆ ಅವನ ಎದುರಿಗೆ ಅನ್ನ ಇದ್ದರೆ ಹೆಂಗೆ ಮುಗಿಬೀಳ್ತಾನೆ ಊಟ ಮಾಡಲಿಕ್ಕೆ ಹಸ್ಕೊಂಡವನು. ಆ ರೀತಿ ರಾತ್ರಿ ಮೀಡಿಯಾ ಬಂದ ತಕ್ಷಣವೇ ವೀರೇಶ್ ಮತ್ತು ಶಿವು ಪೈಲ್ವಾನ್ರು ಎಂಥ ಸ್ಟೇಟ್ಮೆಂಟ್ ಕೊಟ್ಟರು ಅಂತ ಹೇಳಿದರೆ, ಅವರು ಮತಾಂಧ ಮುಸಲ್ಮಾನರು ಲ್ಯಾಂಡ್ ಜಿಹಾದ್ ಮಾಡಲಿಕ್ಕೆ ಅವರು ಪ್ರಯತ್ನ ಪಟ್ಟರು, ಅಲ್ಲಿ ಗಲಭೆ ಮಾಡಿಸಿದ್ರು, ಏನೋ ಮಾಡಿಸಿದ್ರು. ಅಲ್ಲಿ ಏನೂ ಆ್ಯಕ್ಚುಲ್ ನಡೆದೇ ಇಲ್ಲ. ಲ್ಯಾಂಡ್ ಜಿಹಾದ್ ಮಾಡೋಕ್ಕೆ ಸ್ಲಮ್ ಏರಿಯಾದಲ್ಲಿ 10 ಅಡಿ 30 ಅಡಿ ಜಾಗಕ್ಕೆ ಲ್ಯಾಂಡ್ ಜಿಹಾದ್ ಮಾಡ್ತಾರೆ ಯಾರಾದರೂ? ಅಲ್ರಿ, ಹೇಳೋಕ್ಕೆ ಒಂದು ಇತಿಮಿತಿ ಇರಬೇಕು. ಸುಮ್ಮನೆ ಕೇಳ್ತೀವಿ ಅಂತ ಹೇಳಿದರೆ ಸುಮ್ಮನೆ ಬಾಯಿಗೆ ಬಂದಂಗೆ ಹೇಳ್ಬಿಡೋದು, ಲ್ಯಾಂಡ್ ಜಿಹಾದ್ ಅಂತೆ ಹೊಸ ಹೆಸರು ಕೊಟ್ಬಿಡೋದು. ನಾನು ಹೆಂಗೆ ಮಾತಾಡಿದೆ, ನಾನು ಹೆಂಗಿದು ಅದೇ. ರಾತ್ರಿ 3:30 ಗಂಟೆಗೆ ಸ್ಟೇಟ್ಮೆಂಟ್ ಕೊಡ್ತಾರೆ ಇವರು, ಇದು ಆತು ಅದು ಅದು ಅಂತ ಹೇಳಿ. ತದಾದ ನಂತರ ಬೆಳಿಗ್ಗೆ GM ಸಿದ್ದೇಶ್ವರವರು, ಮಾಜಿ ಲೋಕಸಭಾ ಸದಸ್ಯರು, ಅವರು ಕೂಡ ಆ ಏರಿಯಾಗೆ ಬಂದರು, ಸಾಂತ್ವನ ಹೇಳಿದರು ಜನರಿಗೆ. ಒಳ್ಳೇದೇ. ಅವರು ಕೆಲವೊಂದು ರಾಜಕೀಯವಾಗಿ SS Mallikarjun, ಸಚಿವ SS Mallikarjun ಅವ್ರ ಬಗ್ಗೆ ಹೇಳಿದರು. ಸ್ವಾಮಿ, ನೀವು ರಾಜಕೀಯವಾಗಿ ಏನಾರ ಮಾಡ್ಕೊಳ್ಳಿ, ಗಲಭೆ ನಡೆದಂಥ ಏರಿಯಾಗಳಿಗೆ ಬಂದು ರಾಜಕೀಯವಾಗಿ ಮಾತಾಡೋದು ಎಷ್ಟು ಸರಿ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ತೀವಿ. ಅದೇ ರೀತಿ ಮತ್ತೆ ಅವ್ರು ಆದ ನಂತರ ಮತ್ತೆ ಇವರು ಬಂದರು, ರೇಣುಕಾಚಾರ್ಯ ಅವರು. ರೇಣುಕಾಚಾರ್ಯ ಅವರು ಬಂದು ಅವರೊಂಥರ ಒಂದು ಹೇಳಿಕೆ ಕೊಡೋದು ಮಾಡಿದರು. BJPಯಲ್ಲಿ ಎರಡೆರಡು ಗುಂಪಿದೆ, ಒಂದು ಗುಂಪು ಹೋಗ್ಬಿಡುತ್ತೆ ಇಂಥ ಕಡೆ ಮೈಲೇಜ್ ತಗೊಳ್ಳಿಕ್ಕೆ ಅಂತ, ಮತ್ತೊಂದು ಗುಂಪು ಮುಗಿಬೀಳುತ್ತೆ. ರೇಣುಕಾಚಾರ್ಯ ಅವರು ಬಂದು ಏನವರು ಅವ್ರ ಕ್ಷೇತ್ರದ ಜನರಿಗೆ ನೋಡ್ಕಂದ್ರೆ ಸಾಕಾಗಿದ್ದು, ದಕ್ಷಿಣ ಕ್ಷೇತ್ರ ಯಾಕೆ ಬೇಕು ಅವ್ರಿಗೆ, ಈ ಕ್ಷೇತ್ರದಲ್ಲಿ ಬಂದು ಏನೇನೋ ಮಾತಾಡೋಕೆ ಹೋಗ್ತಾರೆ. ಆದರೆ ಇದೆಲ್ಲ ನೋಡಿದಾಗ ಒಂದು ಅಕ್ಕಪಕ್ಕದ ಮನೆಯವ್ರ ಜಗಳ, ನನ್ನ ಮನೆ ಹತ್ರ ನಿನ್ನ ಫ್ಲೆಕ್ಸಿ ಕಟ್ಟಬೇಡ ಅಂತ ಹೇಳಿದ್ದು ಒಂದು ಸಣ್ಣ ಜಗಳವನ್ನು ಆ ಒಂದು ಗಲಭೆ, ಕೃತಕ ಗಲಭೆಯನ್ನು ಸೃಷ್ಟಿ ಮಾಡಲಿಕ್ಕೆ ಒಂದು ಪ್ರಯತ್ನ ಪಟ್ಬಿಟ್ರು ಒಂದು ಕಡೆಯಿಂದ. ಅದು ಮೀಡಿಯಾದಲ್ಲೂ ಕೂಡ ಗಲಭೆ ಆಯ್ತೇನಪ್ಪ ಅನ್ನೋ ರೀತಿಯಲ್ಲಿ ಸೃಷ್ಟಿ ಮಾಡಿಕೊಂಡ್ಬಿಟ್ರು. ಅದೇ ರೀತಿ ನನಗೆ ಭಾಳ ಬೇಸರ ತಂದಿರತಕ್ಕಂಥ ಸಂಗಾತಿ. ಇನ್ನೊಂದು ಏನಂತ ಹೇಳಿದರೆ, ಒಂದು ಕಂಪ್ಲೇಂಟ್ ಕಾಪಿಯಲ್ಲಿ ನೋಡಿದೆ ನಾನು, ಇವತ್ತು ಮುಸ್ಲಿಂ ಸಮುದಾಯದವ್ರಿಗೆ 95% ಜನರಿಗೆ ಈ ಹಿಂದೂ ಸಮುದಾಯದಲ್ಲಿ ಇರ್ತಕ್ಕಂಥ ವರ್ಣ ವ್ಯವಸ್ಥೆ ಮತ್ತು ಅವರಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆ ಗೊತ್ತೇ ಇಲ್ಲ. ಅಂಥರ ಮೇಲೆ ಜಾತಿ ನಿಂದನೆ ಪ್ರಕರಣ, SC/ST act ಪ್ರಕರಣವನ್ನು ದಾಖಲಿಸಿರೋದನ್ನು ನಾನು ಖಂಡಿಸ್ತೇನೆ. ಹಾಗೂ ಇವತ್ತು ಏನು ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಈ ಎತ್ತರಕ್ಕೆ ಬೆಳೆದಿದ್ದಾರೆ, ಅದಕ್ಕೆ ಮುಸ್ಲಿಂ ಸಮುದಾಯ ಸಹಯೋಗ ಇಲ್ಲದೆ ಅವರು ಆ ಎತ್ತರಕ್ಕೆ ಬೆಳೆಯೋಕೆ ಆಗ್ತಿರಲಿಲ್ಲ. ಇವತ್ತು ಒಂದು ಈ ರಾಷ್ಟ್ರದ ಜಾತ್ಯತೀತ ಪಕ್ಷದ ರಾಷ್ಟ್ರೀಯ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅದೇ ರೀತಿ ಮುನಿಯಪ್ಪನವರು, ಅವ್ರಿಗೂ ಕೂಡ ಮುಸ್ಲಿಂ ಸಮುದಾಯ ಅನೇಕ ಸಂದರ್ಭಗಳಲ್ಲಿ ಗೆಲುವನ್ನು ತಂದುಕೊಟ್ಟಿದ್ದಾರೆ, ಅವ್ರಿಗೆಲ್ಲ ಬೆನ್ನಲ್ಲಿ ನಿಂತಿದ್ದಾರೆ. ಅದೇ ರೀತಿ ನಗೀನಾ ಲೋಕಸಭಾ ಕ್ಷೇತ್ರದಿಂದ ಇವತ್ತು ದಲಿತರ ಪರವಾಗಿ ಮಾತನಾಡುವಂಥ ಚಂದ್ರಶೇಖರ್ ಆಜಾದ್ನವ್ರಿಗೆ ಗೆಲ್ಲಿಸಿ ಕಳಿಸಿದ್ದಾರೆ ಮುಸಲ್ಮಾನರು. ಇವತ್ತು ಆ ಅಟ್ರಾಸಿಟಿ ಕೇಸ್ ಮಾಡಿದಾರಲ್ಲ, ಯಾರು ಮಾಡಿಸಿದಾರಲ್ಲ, ಅರ್ಥ ಮಾಡ್ಕೋಬೇಕು ಅವರು. ಅಟ್ರಾಸಿಟಿ ಕೇಸ್ ಮಾಡಿಸಿದವರು ಏನು ಪ್ರಯೋಜನ ಇಲ್ಲ ಇದರಿಂದ ನಿಮಗೆ. ಇವತ್ತು ದಲಿತ ಮುಖಂಡರು, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ದಲಿತ ಮುಖಂಡರು ಈ ರೀತಿ ಘಟನೆ ಏನು ನಡೆದಿದೆ ಅಲ್ಲ, ಈ ಘಟನೆಗಳಿಗೆ ಅವರು ಬಂದು ಇವತ್ತು ಅಟ್ರಾಸಿಟಿ ಕೇಸ್ ಮಾಡಿದಾರಲ್ಲ, ಅದಕ್ಕೆ ನೀವು ನಿಂತಿದ್ದೇ ತನಿಖೆ ಮಾಡಿ. ಇವತ್ತು ಜಾತಿ ವ್ಯವಸ್ಥೆನೇ ಗೊತ್ತಿಲ್ಲ ಮುಸಲ್ಮಾನರಿಗೆ, ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಸಮುದಾಯಗಳ ಜಾತಿ ವ್ಯವಸ್ಥೆನೇ ಗೊತ್ತಿಲ್ಲ, ವರ್ಣ ವ್ಯವಸ್ಥೆ ಗೊತ್ತಿಲ್ಲ. ಅಂಥ ಸಮುದಾಯದ ಮೇಲೆ ಇವತ್ತು ಗಲಾಟೆ ಮಾಡ್ಕೊಂಡಿರೋದು ಕೇಸ್ ಹಾಕಲಿ, ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಜಾತಿ ನಿಂದನೆ ಕೇಸು, SC/ST act ಕೇಸನ್ನು ಹಾಕಿರೋದನ್ನು ನಾನು ವಿರೋಧಿಸ್ತೇನೆ. ಅದೇ ರೀತಿ ಭಾರತೀಯ ಜನತಾ ಪಕ್ಷದವರು ಅಲ್ಲಿ ಪೊಲೀಸರು ಒಂದು ಹೇಳ್ತಾ ಇದ್ದಾರೆ, ಇವರು ಪೊಲೀಸರಿಗೆ ವಿರುದ್ಧವಾಗಿ ಹೇಳ್ತಾರೆ. ಪಾಪ ಚನ್ನಗಿರಿಯಲ್ಲಿ ಆ ಗಣೇಶ ವಿಸರ್ಜನೆ ಮೆರವಣಿಗೆಯನ್ನು ಮುಗಿಸ್ಕೊಂಡ ತಕ್ಷಣವೇ SP ಅವರು ಬಂದಿದ್ದಾರೆ. ಆಮೇಲೆ ಅವ್ರು ಬರೋಕ್ಕಿಂತ ಮುಂಚೆ IGP ಅವರು ಬಂದಿದ್ದಾರೆ, 2 ನಗರ ಮತ್ತು ಗ್ರಾಮೀಣ ಭಾಗದ DSPಗಳು ಬಂದಿದ್ದಾರೆ, ಅನೇಕ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಅವತ್ತು ಆ ಗಲಭೆ ಆಗದೇ ಇರೋ ರೀತಿಯಲ್ಲಿ ತಕ್ಷಣವೇ ಅದು ಆಗಬಾರ್ದು ಅಂತ, ಅನಾಹುತಗಳನ್ನು ಆಗಬಾರ್ದು ಅಂತ ತಣ್ಣಗೊಳಿಸಿದ್ದಾರೆ. ಅವ್ರ ಮೇಲೆ ಪ್ರಶ್ನೆ ಮಾಡುವಂಥದ್ದು ಎಷ್ಟು ಸರಿ ಇದೆ ಅಂತ ನಾನು ಕೇಳ್ತೇನೆ. ಅದಕ್ಕೆ ನಾವು ಸಮಾನ ಮನಸ್ಕರರು ಸೇರಿಕೊಂಡು SP ಸಾಹೇಬ್ರಿಗೆ ಹೋಗಿ ನಾಳೆ ಭೇಟಿ ಆಗ್ತೀವಿ. SC/ST ಕಾಯ್ದೆ ಅಡಿಯಲ್ಲಿ ಏನು ಪ್ರಕರಣ ದಾಖಲಿಸಿದ್ದೀರಾ ಅದು ಕೈ ಬಿಡಬೇಕು ಅಂತ ನಾವು ವಿನಂತಿ ಮಾಡ್ತೀವಿ.
ಅದೇ ರೀತಿ ಅನಗತ್ಯವಾಗಿ ಮಹಿಳೆಯರ ಮೇಲೆ ಕೂಡ ಪ್ರಕರಣ ದಾಖಲಿಸಿದ್ದಾರೆ, ಅದು ಕೂಡ ಕೈ ಬಿಡಬೇಕು ಅಂತ ನಾವು ಮನವಿ ಮಾಡ್ತೇವೆ. SP madam ಅವ್ರಿಗೆ ನಾವು ಎಲ್ಲ ಸಮಾನ ಮನಸ್ಕರು ನಾಳೆ ಭೇಟಿ ಆಗ್ತೀವಿ. ಅದೇ ರೀತಿ ಸಾಧ್ಯವಾದರೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೂಡ ಭೇಟಿ ಆಗ್ತೀವಿ. ಇನ್ನೊಂದು ಸ್ಟೇಟ್ಮೆಂಟ್ ನೋಡಿದೆ ನಾನು, ನಮ್ಮ ಬಸವನಗೌಡರು ಪಾಟೀಲ್ ಬಿಜಾಪುರ ಶಾಸಕರು ಒಂದು ಸ್ಟೇಟ್ಮೆಂಟ್ ಮಾಡಿದರು. ಏನಪ್ಪ ಇವ್ರು ದೇವ್ರಿಗೆ ಪ್ರೀತಿ ಮಾಡ್ತೀನಿ ಅಂತಾರಲ್ಲ, ನಮ್ಮ ಸಂಸ್ಕೃತಿ ಎಲ್ಲ ನಾವು ಪೂಜೆ ಮಾಡೋರು ಅಂತ ಹೇಳಿ. ಪೂಜೆ ಮಾಡೋಕ್ಕೂ ಕೂಡ ದೇವ್ರ ಮೇಲೆ ಪ್ರೀತಿ ಬಂದ್ರೇ ಪೂಜೆ ಮಾಡೋಕ್ಕೆ ಸಾಧ್ಯ. ನೀವು ನಾನು ಮುಖ್ಯಮಂತ್ರಿ ಆಗ್ತೀನಿ, ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿ ತಿರುಕನ ಕನಸನ್ನು ಕಂಡ್ಕಂಡು ಎಲ್ಲ ಕಡೆ ಅಡ್ಡಾಡಿದ್ರೆ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ ಇಲ್ಲ. ಗೌಡ್ರೆ, ನೀವು ನಿಮ್ಮ ಕ್ಷೇತ್ರ ಬಿಜಾಪುರದಲ್ಲಿ ಇವತ್ತು ಮಹಾರಾಷ್ಟ್ರದ ಭೀಮಾ ನದಿ ನೀರನ್ನು ಬಿಟ್ಟು ಅಲ್ಲಿ ಅತಿ ಹೆಚ್ಚು ನೀರಿನ ಇದಕ್ಕೆ ಒಳಗಾಗಿದೆ ಅನೇಕ ಗ್ರಾಮಗಳು. ನಿಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇರ್ತಕ್ಕಂಥ ಅನಾಹುತಗಳು ಏನಾಗ್ತಾ ಇದೆ, ಅಲ್ಲಿ ಗ್ರಾಮಗಳು ಜಲಾವೃತಗೊಂಡಿದ್ದಾವೆ, ಅದ್ರ ಬಗ್ಗೆ ಚಿಂತನೆ ಮಾಡಿ ಗೌಡ್ರೆ. ನೀವು ದಾವಣಗೆರೆ ಸವಾಸದ ಬಗ್ಗೆ ನಿಮಗೆ ಮಾತನಾಡುವಂಥ ಯಾವುದು ಹಕ್ಕಿಲ್ಲ. ಅದೇ ರೀತಿ ಇವತ್ತು ಅನೇಕ ಸಂದರ್ಭಗಳಲ್ಲಿ ಏನು ಮುಸ್ಲಿಂ ಸಮುದಾಯದಲ್ಲಿ ಯಾರೋ ಮಾತನಾಡೋರು ಇಲ್ಲ ಅನ್ನೋ ರೀತಿಯಲ್ಲಿ ಏನು ಬೇಕದೆಲ್ಲ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ನಿಮ್ಮ ಅಪ್ಪನಂಗೆ ನಮಗೂ ಕೂಡ ಮಾತನಾಡೋಕ್ಕೆ ಬರುತ್ತೆ. ನಾವು ನಮ್ಮ ಬಾಯಿ ಹೊಲಸು ಮಾಡ್ಕೋಬಾರ್ದು ಅಂತ ನಾವೊಂದು ತೀರ್ಮಾನಕ್ಕೆ ಬಂದು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತೀವಿ. ಮತ್ತೊಮ್ಮೆ ನಾನು ಮನವಿ ಮಾಡ್ತೀನಿ ಜಿಲ್ಲಾಡಳಿತಕ್ಕೆ, SP madam ಅವ್ರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, SC ST ಕಾಯ್ದೆ ಅಡಿಯಲ್ಲಿ ಏನು ಪ್ರಕರಣ ದಾಖಲಿಸಿದ್ದೀರಾ, ಇದು ಸುಳ್ಳಾಗಿದೆ, ಸುಳ್ಳು ಪ್ರಕರಣ ನಾನು ಖಂಡಿಸ್ತೀನಿ. ಜಾತಿ ನಿಂದನೆ ಏನೂ ಮಾಡಿಲ್ಲ, ಇದು ಸುಳ್ಳು ಪ್ರಕರಣ, ಇದು ಕೂಡಲೇ ಕೈ ಬಿಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ. ನಾಳೆ ನಮ್ಮ ಎಲ್ಲ ಸಮಾನ ಮನಸ್ಕರರು SP ಅವರಿಗೆ ಭೇಟಿ ಆಗ್ತೀವಿ, ಈ ಪ್ರಕರಣ ಕೈ ಬಿಡಿ ಅಂತ ವಿನಂತಿಸ್ತೀವಿ. ಸಾಧ್ಯವಾದರೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಭೇಟಿ ಆಗ್ತೀವಿ ಅಂತ ಹೇಳ್ತಾ ನಾನೆಲ್ಲರಿಗೆ ಶಾಂತಿ ರೀತಿಯಿಂದ ಶಾಂತಿ ಕಾಪಾಡಬೇಕು, ಎಲ್ಲರೂ ಸಹೋದರತ್ವದಿಂದ ಇರಬೇಕು, ಸೌಹಾರ್ದತೆಯಿಂದ ಇರಬೇಕು, ಎಲ್ಲರೂ ಅಣ್ಣ ತಮ್ಮಂದ್ರಂಗೆ ಬಾಳ್ತೀವಿ ಅಂತ ಹೇಳಿ ಕಾರ್ಲ್ ರ್ಮಾರ್ಕ್ಸ್ ನಗರನ ಸ್ಥಾಪನೆ ಮಾಡಿದಾಗ ಅಲ್ಲಿ ಎಲ್ಲ ಕಮ್ಯುನಿಸ್ಟ್ ಪಕ್ಷದ ಕಾರ್ಯಕರ್ತರಿದ್ದರು ಒಂದು ಕಾಲದಲ್ಲಿ. ಪ್ರಾಯಶಃ ಅವ್ರ ಮಕ್ಕಳು ಇವಾಗ ಇದ್ದಾರೆ ಅಂತ ನಾನು ತಿಳ್ಕೊಂತೀನಿ. 70-80ರ ದಶಕದಲ್ಲಿ ಆ ಪಂಪಾಪತಿರವರ ಕಾಲದಲ್ಲಿ, HK Ramachandrappa ಮತ್ತು MG ತಿಪ್ಪೇಸ್ವಾಮಿರವರ ಕಾಲದಲ್ಲಿ ಆದಂಥ ಏರಿಯಾಗಳು ಒಂದು ಕಾಲದಲ್ಲಿ ಕಮ್ಯುನಿಸ್ಟಿನ ಭದ್ರಕೋಟೆ ಆದಂಥ ಏರಿಯಾಗಳಲ್ಲಿ ಇವತ್ತು ಕೋಮು ಸಂಘರ್ಷ, ಕೋಮು ಭಾವನೆಗಳಿಗೆ ಒಂದು ರೆಕ್ಕೆ ಪುಕ್ಕ ಸಿಗ್ತಿತ್ತಂತ ಹೇಳಿದರೆ ಇದಕ್ಕೆ ನಾಚಿಕೆ ಪಡುವಂಥ ಸಂಗಾತಿ. ನಿಮ್ಮ ಪೂರ್ವಜರು 40 ವರ್ಷದ ಹಿಂದೆ ಆ ಏರಿಯಾಗಳಲ್ಲಿ ಒಟ್ಟಾಗಿ ಬಾಳಬೇಕು ಅಂತ ಕಾರ್ಮಿಕರು ತೀರ್ಮಾನ ಮಾಡಿ ಒಟ್ಟಾಗಿ ಬಾಳ್ತಾ ಇದ್ದಾರೆ. ನೀವು ಕೂಡ ಏನೋ ಬ್ಯಾನರ್ ಕಟ್ಟಿದ್ರಲ್ಲ, ನಿಮಗೆ ಇಷ್ಟ ಇಲ್ಲ, ಆ ಕಡೆ ಕಟ್ರಪ್ಪ ಅಂತ ಹೇಳ್ಬೋದಾಗಿತ್ತು. ಅವರು ಕೂಡ ಅವ್ರಿಗೆ ಇಷ್ಟ ಇಲ್ಲ, ಅಲ್ಯಾಕೆ ನಾವು ಬ್ಯಾನರ್ ಕಟ್ಟಬೇಕು, ನಮ್ಮ ಸ್ವಲ್ಪ ನಮ್ಮ ಕಡೆ ಕಟ್ಕೊಳ್ಳೋಣ ಅಂತ ಅವರು ಸಹನೆಯಿಂದ ಕಟ್ಕೋಬೋದಾಗಿತ್ತು. ಸಣ್ಣ ವಿಷಯಕ್ಕೆ ಬೇರೆ ಬೇರೆ ಕಡೆಯಿಂದ ನೀವು ಜನರಿಗೆ ಕರೆಸೋದು, ಅವ್ರಿಗೂ ಜನರಿಗೆ ಕರೆಸೋದು, ಕರೆಸಿದಾದ್ಮೇಲೆ ಇದೆಲ್ಲ ಆಗುತ್ತೆ. ಪ್ರಕರಣ ದಾಖಲಾಗಿದೆ. ಇವತ್ತು ಬೆಳಿಗ್ಗೆಯಿಂದ ಒಂದಿಷ್ಟು ಜನರಿಗೆ ಬಂಧಿಸುವಂಥ ಕೆಲಸಗಳನ್ನು ನಡೀತಾ ಇದೆ. ಅದರಾಗಿ ಕೆಲವೊಬ್ಬರು ನಾವು ಏನು ಗಲಾಟೆ ಗಲಭೆಯಲ್ಲೇ ಇರಲಿಲ್ಲ, CC ಫೋಟೋಜಲ್ಲಿ ನಾವು ಎಲ್ಲೂ ಇಲ್ಲ ಅಂಥವ್ರಿಗೂ ಕೂಡ ಬಂಧಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು SP madam ಅವರು ಗಮನ ಹರಿಸಬೇಕು ಅಂತ ನಾನು ಹೇಳ್ತಾ ಮನವಿ ಮಾಡುತ್ತಾ ಎಲ್ಲರಿಗೆ ನಮಸ್ಕಾರ, ಧನ್ಯವಾದಗಳು.